ಏನ್ ಆರಾಮಾಗೈತ ನಿನ್ ಬೀಗ್ತಿಗೆ? ಏ ಏನ್ ಆರಾಮಾಕತ್ತೆ ಏನ Shantakka, ಇನ್ನೂ ಒಂಚೂರು ಮೈ ಬಿಸಿ ಇದ್ದಂಗೆ ಐತಿ. ಹ್ಮ್ ಒಟ್ ನಾ ಮೈ ಕೈಯೆಲ್ಲ ಏನ್ ಮುಟ್ ನೋಡಕ್ ಹೋಗ್ಲಿಲ್ಲ, ಆರಾಮಿಲ್ಲ ಏನೋ ಜ್ವರ ಜಾಸ್ತಿನ ಆಗೈತಿ ಅಂತ ಅಂದ್ರು. ಹ್ಮ್ ಏನ ಇನ್ನೊಂದ್ಸಲ ಏನೋ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತ ಅನ್ನತ್ತಿದ್ರಪ್ಪ. ಓ ಬಂದ್ರೆ ಹ್ಮ್ ನಿಮ್ಮ ಹಾದಿನ ಕಾಯಕತ್ತಿದ್ದೆ Shantakka. ಇವ್ರು ಬಂದಿದ್ರಲ್ಲ ಇವತ್ತು ನನ್ನ ಜೊತೆಗೆ, ನಾಮಕ ವಸ್ತಿಗೆ ಬಂದಿದ್ರು ನೋಡು. ಒಂದ್ ಮಾತರ ಆರಾಮದಿಯೇನ ಅಂತಕಿನ್ ಕೇಳ್ಬೇಕು. ಇಲ್ಲ ಆರಾಮದಿರೇನ್ರಿ ಅಂದ್ರೆ ಮುಗಿದು ಹೋಗ್ಬಿಡ್ತೈತಿ ಇಲ್ಲ Shantakka, ಒಂದ್ ಮಾತು ಕೇಳಲಿಲ್ಲವ ಈ ಮನುಷ್ಯ. ಹೌದೇನ್ರಿ ಮಲ್ಲೇಶಣ್ಣ?
ಶಾಂತಕರ, ನೀವು ಏನ್ ತಿಳ್ಕೊತಿರೋ ಗೊತ್ತಿಲ್ಲ, ನಾ ಹೇಳ್ತೇನಲ್ಲ, ನನಗೆ ಆ ಹೆಣ್ಮಗಳು ನೋಡಿದ್ರೆ ಮೈ ಉರಿತೈತ್ರಿ. ಆದ್ರೂ ಏನೋ ಆರಾಮಿಲ್ಲ ಮಾತಾಡ್ಸೋಣ ಅಂತೇಳಿ ಬಂದಿದ್ದೆ ರೀ. ಅಲ್ಲಿಗೆ ಹೋಗಿದ್ದೆ ಹೋಗಿದ್ದೆ ಆ ಹೆಣ್ಮಗಳು ತೆಗೆದ್ ನೋಡಕ್ ಕೊಂಕ ಮಾತು, ಅದ್ರಾಗ ಒಂದು ಡಬಲ್ ಗೇಮ್ ಆಡಿದ್ಲ ರೀ ಈಕಿ. ಹ್ಮ್ ಇದು ನಮ್ಮ ಹೆಡ್ಡಿ, ನಮ್ಮ ಹೆಡ್ಡಿಗೆ ಇದು ಅರ್ಥ ಆಗ್ಲಿಲ್ರಿ. ಹಾ, ಏನ್ ಡಬಲ್ ಗೇಮ್ ಆಡಿದ್ಲಿಕ್ಕಿ ಅಂತೇಳಿ ನಮ್ಮ ಹೆಡ್ಡಿಗೆ ಅರ್ಥ ಆಗ್ಲಿಲ್ಲ. ಆದ್ರ ನಾ ಪಕ್ಕ ಚಾರ್ಸೋ ಬಿರ್ ಸುಳ್ಳೆ ಮಗ, ನಮ್ಗೆ ಇವೆಲ್ಲ ಗೊತ್ತಕ್ಕವ್ರಿ ಏನ ನಡೀತಾ ಐತಿ ಅಂತೇಳಿ. ಇದು ನಮ್ಮ ಹೆಡ್ಡಿಗೆ ಗೊತ್ತಾಗಿಲ್ಲ. ಇದು
ಯಾಕ್ರಿ ಮಲ್ಲೇಶಣ್ಣ?
ಇದು ಹುಂಬುಶೇನಿ ರವಾ ಸುಚ್ಕ ಮಾಡ್ಕೊಂಡು ಲಾಳಿ ಲೊಟ್ಟಿ ಮಾಡ್ಕೊಂಡು ಅವ್ರಿಗೆ ತಗೊಂಡು ಹೋಗ್ಯಾಳಿಕಿ. ಹೌದ್ರಿ ಶಾಂತಕರ? ಅದನ್ನ ತಿನ್ನ ಬಿಸಿ ಐತಿ ಅಂತ ಈಕೆ ಅಂದ್ಲ. ಅವ್ರು ಇಲ್ಲ ಈಗ ಉಂಡಾನಿ, ಹ್ಮ್ ಆಮೇಲೆ ತಿಂತೇನ್ರಿ ಬೇಡ ಅಂದ್ಲು. ಆ, ನಾನು ಸುಮ್ಮನೆ ಇದ್ದೆ. ಅಷ್ಟೊತ್ತಿಗೆ ಆಕಿ ಗಂಡ ಇಡ್ಲಿ ತಗೊಂಡ್ ಬಂದ. ಏನ್ ಹೇಳ್ತೀರಿ ಇದಕ್ಕ? ಅದು ತಿಂದಿಲ್ಲ ತಿನ್ನಂತ ಬಾಯಿ ಬಿಟ್ಟು ಹೇಳ್ತಾ ಇದ್ರ, ಇಲ್ಲ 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 ಈಗ ಬೇಡ ಆಮೇಲೆ ತಿಂತೀನಿ, ಇಲ್ಲ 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 ಈಗ ಬೇಡ ಆಮೇಲೆ ತಿಂತೀನಿ ಅಂತಾಳ. ಏನ್ ಹೇಳ್ತೀರಿ ನೋಡ್ರಿ ಶಾಂತಕರ ಇದಕ್ಕ? ಆ ನನಗೆ ಹಿಂಗಾಗೆ ಮತ್ತೆ ಮೈ ಬೆಂಕಿ ತುರಿಯದ್ರಿ ನನಗೆ. ಅದು ಅಲ್ದೆ ಅಂತಾರ, ಈ ಆಕೆ ಅಂದಿದ್ದ ಈಕಿಗೆ, ಆಕೆ ಅಂದಿದ್ದು ಈಕಿಗೆ ಈಕಿಗೆ ಗೊತ್ತಾಗಿಲ್ರಿ. ನನಗ್ ಗೊತ್ತ್ರಿ, ಹೆಣ್ಮಕ್ಳು ನಾವೆಲ್ಲ. ಆದ್ರೆ ಇಂಥ ಮಾತ್ನ್ಯಾಗ ಏನ್ ಮರ್ಮ ಇರ್ತೈತಿ ಅನ್ನೋದು ನನ್ಗೆ ಅವನವನ ತಗ ನಾನು ಏಳ್ಕೆರೆ ನೀರ್ ಕುಡ್ದವ ನನಗೆ ಗೊತ್ತಾಗೋದಿಲ್ಲ ತಿಳ್ಕೊಂಬಿಟ್ಟಾರ ಇವ್ರು. ಏನಂತಾರ ಗೊತ್ತಾ? ಅಯ್ಯೋ ನನಗೆ ಯಾರ ಮಾಡ್ಸಕ್ಯಾರ, ಹಾ ತಿನ್ನ ಉಣ್ಣದ್ರಾಗ ನಂಗ ಮಾಟ ಮಾಡ್ಸಿದ್ದಕ್ಕ ದಿಡೇ ದಿಡ್ಡು ಕಲ್ಲಿದ್ದಂಗೆ ಇದ್ದಕ್ಕಿ, ನಾನು ಗುಡ್ಡಿದ್ದಂಗೆ ಇದ್ದಕ್ಕಿ ಈಗ ಹಿಂಗ್ ಮಕ್ಕೋಬೇಕಾದ್ರ ಕಾರಣ ಏನ್ರಿ? ನನ್ಗೆ ಯಾರ ಮಾಡ್ಸ್ಯಾಕ್ಯಾರ ಅಂತೇಳಿ. ಯಾರ ಮಾಡ್ಸ್ಯಾಕಿದ್ರ ಅದನ್ನ ನಮ್ಮ ಮುಂದೆ ಯಾಕೆ ಅನ್ಬೇಕಿತ್ತು? ಆ ನಮಗ್ ಅನ್ಬೇಕನ್ನೋ ಕಾರಣಕ್ಕೆ ಅದನ್ನ ಹೇಳಿದ್ದು. ಈ ನಮ್ಮ ಹುಂಬು ಶನಿಗೆ ಅದು ಗೊತ್ತಾಗುವಂತ.
ಆ ಬಿಡ್ರಿ, ಯಾರ ಯಾ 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 ಯಾರ್ರೀ ಅವ್ರಿಗೇನಾರ ಹಂಗ ಬಾಯಾಗ ಬಂತ ಏನ?
ನೋಡಿ ಶಾಂತಕ್ಕ, ನೀನಾರ ಸ್ವಲ್ಪ ಹೇಳ. ಅಲ್ರಿ ಶಾಂತಕರ, ಅವ್ರು ನಮಗರಿ ಅಂದಿದ್ದ, ನಮಗೆ ಅಂದಿದ್ದ. ಅವ್ರ ಮಾತ್ನ್ಯಾಗ ಹ್ಮ್ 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 ಅಂತೇಳಿ ಅವ್ರು ಎಳ್ಯಾಕತ್ತಿದ್ ನೋಡಿದ್ರ ನನ್ಗೆ ಗೊತ್ತಾಗ್ಬಿಡ್ತು ನಮಗೆ ಅಂದಿದ್ದು.
ಹೌದನ ಗಿರ್ಜಿ, ನಿಂಗೇನು ಗೊತ್ತಾಗ್ಲಿಲ್ಲ ಹಂಗಾರ? ಹ್ಮ್ ನಿಂಗೆ ಅನಿಸ್ಲಿಲ್ಲ ನಮ್ಗ ಅಂದ್ರು ಬಿಟ್ರು ಅಂತ ಏನು ಅನಿಸ್ಲಿಲ್ಲ? ಇಲ್ಲ ಬಿಡ Shantakka, ನಂಗೆ ಏನು ಅನ್ಸಿಲ್ಲವ, ನಾ ಸುಳ್ಳ ಕೇಳಲೆ. ಆಮೇಲೆ ಅನ್ಸಿದ್ರು Shantakka, ಏನ್ ಮಾಡ್ಬೇಕ ಹೇಳಿ ನೀನು ನೋಡೋಣ. ಜಗಳ ತಕೊಂಡಿಲ್ಲಕತ್ತೇನ Shantakka ನಾನು? ಹೌದಿಲ್ಲ, ಈಗ ಹಂಗೆ ಜಗಳ ತೆಗೆದ್ರೆ ಸುಮ್ಮನೆ ಮನಸ್ಸು ಮನಸ್ತಾಪ ಹಾಳು. ಸೊಸಿಯಲ್ಲಿ ಹೋಗಿ ಇರಾಕದಾಳ, ಸುಮ್ಮನೆ ಗಂಡ ಹೆಂಡತಿ ನಡಕ್ ಇವ್ರ ನಡಕ್ ಹೇಳ್ತತಿ, ಯಾಕೆ ಬೇಕ್ರಿ? ಹೌದಿಲ್ಲ, ಹಂಗಂತೇಳಿ ನಾನು ಸುಮ್ಮನೆ ಅದಷ್ಟೇ. ಅಲ್ಲ ಎಂತ ಹೊಲಸ್ ಹೆಣ್ಮಗಳೈತದ? ಆ ಅಲ್ಲ ಪಾಪ ನೀನರ ಆ ನಮ್ನಿ ಆರಾಮಿಲ್ಲ ಅಂತ ವಿಚಾರಿಸ್ಕೊಳಕ್ ಹೋಗಿ ತೀರಾ ನಿನಗೆ ಹಂಗೆ ಮಾತಾಡೋದ? ಇಲ್ಲವ ಆಕಿ ನನಗೆ ಹಿಂಗೆ ಅನ್ನತಾಳಂತ ನನಗೆ ಅಲ್ಲಿ ಗೊತ್ತಾಗಿಲ್ಲ ಬಿಡ. ಇಲ್ಲ ಉತ್ತರ ಸರಿಯತ್ ನಂಗೆ ಕೊಟ್ಟ ಬರ್ತಿದ್ದೆ ಆಕಿಗೆ. ಹ್ಮ್ ಏನು ಗೊತ್ತಿಲ್ಲ ಹೆಂಗ ಮಾತಾಡೋದು ಪರಕ? ಆಕಿ ಬಾಯ್ ಬಿಟ್ಟು ಹೇಳಿಲ್ಲಲ್ಲ ಈ ನೀವೇ ಏನ ಹಾಕಿರಿ ಅಂತೇಳಿ, ಇವ್ರ ಅಂತ ಅದಾರ.
ಇವ್ರ ಅಂತ ಇದಾರ. ಏ ಹೂಂ ಭೂಷಣಿ, ನಾವು ಕೊಟ್ಟಿದ್ ಸಜ್ಕಾನ ತಿನ್ನಾಕ ಹಿಂದ ಮುಂದ ಮಾಡಿದ್ಲಕ್ಕಿ ಒಟ್ಟ ತಿನ್ಲಿಲ್ಲ. ನಾ ನಿನಗೆ ಹೇಳ್ತನಿ, ನಾವ್ ಇತ್ತಾಗ ಬಂದಿಂದ ಒಂದು ಚೆಲ್ಲಿರ್ತಾರ ಇಲ್ಲ ಏನಾರ ಬಟ್ಟದ ಅಲ್ಲೇ ಕೆಟ್ಟ ಹೋಗಿರ್ತತಿ. ನಾ ಹೇಳ್ತೇನೆ ನೋಡ, ಅದನ್ನ ಮಾತ್ರ ಯಾರು ತಿಂದಿರಂಗಿಲ್ಲ. ನಾನ್ ಏನ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಆ ಹೆಣ್ಮಗಳು ಅಯ್ಯಯ್ಯ ತಟ್ಟ್ಯಾಗ ನಿಲ್ಲಂಗಿಲ್ಲ ಬುಟ್ಟ್ಯಾಗ ನಿಲ್ಲಂಗಿಲ್ಲ, ಚಾರ್ಸೋ ಬೀಸ್ ಅದಳಕಿ. ಏನ ನಮ್ಮ ಮ್ಯಾಲ ಹಿಂಗ ಅನ್ಮಾನ್ ಪಟ್ಟಾಳಲಕ್ಕಿ ನೋಡ್ತಿರ್ಬೇಕಾರೆ ನೀನ್ ಸೊಸಿ ಬಾಯಾಗ ಅದನ್ನ ಬಾಯಿ ಬಿಡಿಸ್ಲಿಲ್ಲ, ನನ್ನ ಹೆಸರಲ್ಲಿ ನೋಡ್ತಿರ್ಬೇಕಾರೆ ನೀನು. ಆ ಇದ ಕಡಿ ಲಾಸ್ಟ್ ಇನ್ನೊಮ್ಮೆ ಏನಾರ ನನ್ನ ಮನೆಯಿಂದ ಆಕಿ ಒಂದು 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 ಮೆಣಸಿನಕಾಯಿ ತುಂಬ ತಗೊಂಡು ಹೋದೆ ಅಂದ್ರು ಮತ್ತೆ ನಿನ್ನ ಬಿಡುದಿಲ್ಲ. ನಾನು ಈಗ ಹೇಳಕತ್ತೇನೆ, ಇದನ್ನ ಬಗೆ ಹರಿಸ್ತೇನೆ, ಇದನ್ನ ಹೊರಗೆ ತಂದ ತತ್ತನಿ.
ಅಯ್ಯೋ ರೀ, ಹೋಗ್ಲಿ ಬಿಡ್ರಿ, ಹಾಳಾಗತ್ತಾಗ ಹೋಲತ್ತಾಗ. ಅಯ್ಯೋ ದೇವ್ರೆ, ಈಗ ಏನಾರ ಈ ವಿಚಾರಕ್ಕೆ ಎದಕಾಕ್ ಹೋದ್ರೆ ಸುಮ್ಮನೆ ಏನಾಕೈತಿ ಅಂದ್ರೆ ಹೆಂಗೆ ಇದೆ ಇದೆ ಮಗಗ ಸೊಸಿಗೆ ಹತ್ಕೊಂಡ್ ಬೀಳ್ತೈತಿ. ಯಾಕೆ ಬೇಕು ಬಿಡ್ರಿ, ಹೋಲತ್ತಾಗ.
ಹಾ ಯಾಕ್ ಬೇಕು ಬಿಡ್ರಿ ಹೋಲಿ ಅಂದ್ರೆ ಮತ್ತೆ ನಮ್ಮನ್ನ ಮಾಟ್ಗಾರರು ಹಂಗ ಹಿಂಗ ಅಂದ್ರೆ ಅನ್ಸ್ಕೊಂಡು ಸುಮ್ಮನಿರ್ಬೇಕನ? ಏನಂತ ತಿಳ್ಕೊಂಬಿಟ್ಟಿ ನೀನು? ನಿನಗೇನಾರ ಅವಮಾನ ಆಗ್ಲಂಗಿರ್ಬೋದು, ನನಗಾಕತಿ, ನಾ ಕೇಳೋನ ಇದನ್ನ.
ಮಲ್ಲೇಶಣ್ಣ, ಅದು ನಿಮ್ಗ ಅಂದಾರ ನಿಮ್ಗ ಅಂತ ಅದಾರ ಅಂತ ಖಾತ್ರಿ ಇಲ್ಲಲ್ರಿ, ಹೆಂಗಂತೀರಿ ಈಗ? ಸುಮ್ಮನೆ ಆಮೇಲೆ ಮತ್ತೆ ನಾನು ನಿಮ್ಗೆ ಅಂದಿದ್ದೆ ಇಲ್ಲ, ಏನು ಜಗಳ ಹಚ್ಚಕತ್ತಿರನ ಅಂತೇಳಿ ಉಲ್ಟಾ ತಿರುಗಿ ಬಿದ್ರೆ ಮಗನ ಮುಂದೆ ನೀವೇ ಸಣ್ಣರಕ್ಕಿರಿ. ವಿಚಾರಿಸಿ ಮುಂದೆ ಹೆಜ್ಜೆ ಇಡ್ರಿ. ಸುಮ್ ಸುಮ್ಮನೆ ಹಂಗೆ ದಡಮ್ ಅಂದ್ಗುಟ್ಲೆ ದುಡುಗ್ನ ದುಡುಕ್ಬೇಡ್ರಿ ನೋಡ್ರಿ. Shantakka ಒಳ್ಳೆ ಮಾತು ಹೇಳಿದೆ, ಯಾವಾಗಲೂ ಮನುಷ್ಯ ದುಡುಕಬಾರ್ದು, ಸ್ವಲ್ಪ ಸಮಾಧಾನ ವಿಚಾರ ಮಾಡಿದ್ರೆ ಎಲ್ಲ ಬಗೆಹರಿತೈತಿ. ಅದನ್ನ ಒಂದಿಟ್ಟು ಹೇಳುವ Shantakka, ನೀನ ಹೇಳು. ಈಗ ಬಗನ ಮಗ ಬರತ್ಲೆ ಏನ್ರ ಹೇಳುದು, ಮಗ ಹೋಗಿ ಅಲ್ಲಿ ಜಗಳ ತೆಗಿದು, ಸುಮ್ಮನೆ ಮನಿ ತಣ್ಣಗೆ ನೆಮ್ಮದಿಯಿಂದ ಐತಿ, ಯಾಕೆ ಬೇಕಂತ.
ಆಯ್ತು ರೀ ಶಾಂತಕರ, ವಿಚಾರಿಸ್ತೇನೆ. ವಿಚಾರಿಸಿ ಆಮೇಲೆ ನಾನು ಎಲ್ಲಿ ಮುಟ್ಟಿಸ್ಬೇಕು ಸುದ್ದಿ ಅಲ್ಲಿ ಮುಟ್ಟಿಸ್ತೇನೆ. ಆಕೆ ಅಂದಿದ್ದು ಮಾತ್ರ ನಮಗ.
ಇತ್ತಿತ್ತಾಗ ಯಾಕ ಏನಪ್ಪ ನೀನು ಸುನಿಲ? ಅಲ್ಲ ಸುನಿ, ತಾಯಿ ಅದಾಳ ಅನ್ನೋದ ಮರ್ತು ಬಿಟ್ಟಿಯ ಹೆಂಗ? ಹ್ಮ್
ಯಾಕವ ಏನಾತು?
ಬಾಯ್ಲೆ, ಈ ಮನಿಯ ಹಂಚು ಎತ್ತಬೇಕತ್ತ ಸೋರಾಕತ್ತಾವ, ಯಾಕೋ ಒಂಥರ ಸಮಾಧಾನನ ಆಗೋಲ್ತ. ಹ್ಮ್ ನಾವು ಒಂಚೂರು ಒಂದು ಚಂದನ್ ಮನಿ ಕಟ್ಟುನ್ಲ. ಏನು ನಿಮ್ಮ ಕಾಕನ್ ನೋಡಿದನ ಎಷ್ಟು ಚಂದ ಮನಿ ಕಟ್ಟ್ಯಾರ, ಎಷ್ಟು ಚಂದ ಆಗೈತದ, ಮ್ಯಾಗದ ಎಂಥದ್ದು ಸೋಲಾರ್ ಅಂತಲ್ಲ ಅದನ್ನೆಲ್ಲ ಹಾಕ್ಸ್ಯಾರ.
ಏನಂತ?
ಅಪ್ಪ, ಅವ್ವಗ ಈ ಮನಿ ತೆಗೆದು ಹೊಸ ಮನಿ ಕಟ್ಬೇಕಂತ.
ಬರ್ಬರ್ತಿ ಯಾಕ ತಲಿನ ಕೆಟ್ಟತ್ ಬಿಡು ನಿಮ್ಮ ಅವ್ವಂದ್. ಈ ಮನಿ ತೆಗೆದು ಹೊಸ ಮನಿ ಕಟ್ಟಬೇಕು ಅಂದ್ರೆ ಏನ್ ಹೇಳೋದ್ ಇದಕ್ಕೆ? ಆ ಹಳೆ ಕಾಲದ ಕಂಬದ ಮನಿ ಬೇಕಂತೇಳಿ ಆಸೆ ಪಡೋರು ಎಷ್ಟೋ ಮಂದಿ ಅದಾರ. ಒಂದೊಂದು ಸಾಗವಾನಿ ಕಟ್ಟಿಗಿ ಏನ ಒಂದೊಂದ್ ಲಕ್ಷ ರೂಪಾಯಿ ಕಿಮ್ಮತ್ತ ಬೆಲೆ ಬಾಳ್ತಾವ ಇವು. ಎಷ್ಟು ಕಂಬದಾವ ಇವು ಮನ್ಯಾಗ ಎಣಸ್ಲಾ ಕುತ್ಕೊಂಡ್ ನೀನ ಗೊತ್ತಾಕತಿ. ಏನಿಲ್ಲ ಅಂದ್ರು ಕಮ್ಸೆ ಕಮ್ಮಿ ಅಂದ್ರು ಇದು ಒಂದು ಅರವತ್ ಎಪ್ಪತ್ ಲಕ್ಷ ರೂಪಾಯಿ ಕಿ- ಹೆಚ್ಚಿಗೆ ಇನ್ನೂ ಹೆಚ್ಚಿಗಿನ ಕಿಮ್ಮತ್ ಬಾಳ್ತತಿ ಮನಿ. ಏನ ಅಂತ ಒಂದೊಂದು ಕಂಬಕ್ಕೆ ಎಷ್ಟು ಕಿಮ್ಮತ್ ಅದಾವು ಸಾಗವಾನಿ ಕಟ್ಟಿಗಿ. ಈಗಿನ ಕಾಲದಾಗ ಹೋಗಿ ತಂದು ಕಟ್ಟಕಾಕತಿ ಅವನ್ನೆಲ್ಲರ. ಹಾ ಹುಚ್ಚರಂಗ ಮನಿ ಕಟ್ತಾಳಂತ ಇಳಿ ಮುರಿದ್ ಕಿಳಿ ಮಾಡಾಕ. ಇಷ್ಟು ಗಟ್ಟಿಮುಟ್ಟು ಮನಿ ಇದು ಎಷ್ಟು ವರ್ಷದ ಮನಿ ಅಂತ ತಿಳ್ಕೊಂಡಿದ್ದು ಏನ? ಬರಾಬ್ಬರಿ ಅವಾಗ ನಮ್ಮ ಅಪ್ಪಾರ ಆ ಅವ್ರ ಅಪ್ಪಾರ್ ಕಟ್ಟಿದ್ದು ಅಂದ್ರ ಏನೊಂದ್ ಎರಡ್ ನೂರ್ ವರ್ಷದ ಮನಿ ಇರ್ಬೇಕಿದು. ಏನ ಈಗೂ ಏನ್ ಏನಾಗೈತಂಗ? ಆ ವರ್ಷಕ್ಕೊಮ್ಮೆ ಎರಡ್ ವರ್ಷಕ್ಕೊಮ್ಮೆ ಇವಕ್ಕೆಲ್ಲ ಚಂದ ವಾರ್ನಿಸ್ ಹಚ್ತೀವಿ, ಬೇಕಾದಂಗ ಹುಳ ಹಿಡಿಬಾರ. ಹುಳ ಸಾಗವಾನಿ ಕಟ್ಟಿ ಹುಳ ಹಿಡಿಯೋದೇ ಇಲ್ಲ, ಆದ್ರೂ ನಿಗಿ ನಿಗಿ ಮಿಂಚ್ಲ ಅಂತೇಳಿ ಮತ್ತೊಟ್ಟು ಹಚ್ಚಿರ್ತೀವಿ. ಇಷ್ಟು ಚಂದ ಎಲ್ಲ ಇರುವ ಮನಿನ ತಗಸಿದ ಮಾಡ್ತಾಳಂತ. ಇದ್ರಾಗಿರು ಕಟ್ಟಿಗೆಗಳು ಹೆಂಗದ ಅಂತ ಮಾಡಿ ಸಾಗವಾನಿ ಕಟ್ಟಿಗೆ ಬಾಯಿ ಮುಚ್ಕೊಂಡಿದ್ದಿ ಚಲೋ ಆತ.
ಆರ್ ಸಿ ಸಿ ಬಿಲ್ಡಿಂಗ್ ಅಂತ.
ಹೋಗ್ಲಿ, ಆ ನಮ್ಮ ಮನಿ ಬಚ್ಚಲ ಐತಲ್ಲ, ಆ ಬಚ್ಚಲನ ರಿಪೇರಿ ಮಾಡಿಸ್ರತ್ತಾಗ ಮನಿ ಕಟ್ಲಿ ಕಟ್ಟೋತ. ಹಿಂದೊಂದು ಸಿಮೆಂಟಿನ ಚಲೋ ಬಚ್ಚಲ ಕಟ್ಟಿಸ್ರಿ, ಕಟ್ಟಿಸಿ ಅದಕ್ಕೆ ಸ್ಲ್ಯಾಪ್ ಹಾಕಿಸ್ರಿ. ಸ್ಲ್ಯಾಪ್ ಹಾಕಿಸಿ ಅದ್ರ ಮ್ಯಾಗ ಒಂದು ನೀರಿಂದ ಟಾಕಿ ಇಡಿಸ್ರಿ. ಟಾಕಿ ಇಡಿಸಿ ಅದ್ರ ಬಾಜುಕೊಂದು ಶಿವಲಿಂಗರ್ ಮನ್ಯಾಗ ಹಾಕ್ಸ್ಯಾರಲ್ಲ ಅಂತದೊಂದು ಸೋಲಾರ್ ಹಾಕಿಸ್ರಿ. ಅದ್ರಾಗೇನ ಮೂರ್ ಹೊತ್ತು ಬಿಸಿನೀರು ತಯಾರ ಇರ್ತಾವಂತ. ಸೂರ್ಯನ ಕಿರಣ ಕಾದ್ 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 ಹಾ ಯಾವಾಗ ಹೋಗಿ ನಳ ಚಾಲು ಮಾಡಿದ್ರು ಬಿಸಿನೀರು ಬರ್ತಾವಂತ. ಈ ಗ್ಯಾಸಿನ ಮ್ಯಾಗ ಒಲಿ ಮ್ಯಾಗ ಕಾಸುದರ ತಪ್ತೈತಿ. ಹಂಗಾರ ಮಾಡ್ರಲ್ಲ, ಯಾರು ಬೇಡ ಅಂತಾರ?
ಏನ ಒಂದ್ ಬಚ್ಚಲಕ್ ನಿಂಗೆ ಸೋಲಾರ್ ಹಾಕಿಸ್ಕೊಂತ ಕುಂದಿರ್ತಾನೆ ತಡಿ, ನಿನ್ ತಲೆ ಕೆಡ್ಸಕತ್ತಾಗ. ಇಲ್ಲಡ ಇದೆಲ್ಲ ತಲೆ ಅಂದ ತೆಗೆದ್ಬಿಡ ನೀನು.
ಅಪ್ಪ ಅವು ಹೇಳೋದು ಒಂದು ರೀತಿ ಸರಿನೇ. ಹ್ಮ್ ಬಚ್ಚಲಕ್ಕಷ್ಟೇ ಹಾಕ್ಸಕ್ಕೆ ಆಕ್ಕತ್ತೋ ಇಲ್ಲ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ. ಹ್ಮ್, ಸ್ವಲ್ಪ ವಿಚಾರಿಸ್ತೇನೆ ತಡಿಪ. ನನ್ಗೆ ಅದನ್ನ ಅದು ರೊಕ್ಕ ಎಷ್ಟು ಏನು ಎತ್ತ ಅದನ್ನ ತಂದು ಹಾಕೋಬೋದಾ ಇಲ್ಲ ಅದು ನಂಗೆ ಗೊತ್ತಿಲ್ಲ. ಅಲ್ಲ ಅದನ್ನ ತರಾಕಷ್ಟ ಹೋದ್ರೆ ಎಷ್ಟು ರೊಕ್ಕ ಐತೆ ಅಂತನೂ ಗೊತ್ತಿಲ್ಲ, ವಿಚಾರ್ಸನ ಏನಪ್ಪ. ಮತ್ತು ಈ ಕಟಿಗಿ ಗ್ಯಾಸ್ ಉಳಿತಾಯ ಆಕತಿ. ಕಟ್ಗಿ ಕಟ್ಗಿ ಅಂತೇಳಿ ಎಷ್ಟದು ಹೋಗಿ ಹೊಲ್ದಾಗ ಆರಿಸ್ಕೊಂಬರೋದು ಅದು. ಮತ್ತು ಆಮೇಲೆ ಮರ ಕಡ್ದಿದ್ದನ್ನು ತೊಗೋತೇವಿ, ಅದು ರೊಕ್ಕ ಉಳಿತೈತಿ. ಕ ನೀರು ಕಾಸಕ್ಕೆ ಅರ್ಧ ಖರ್ಚಾಗಿ ಹೋಗ್ಬಿಡ್ತೈತಿ. ಆಮೇಲೆ ಕೆಲವೊಂದು ಸಲ ಈ ಮನೆ ಮಳೆಗಾಲದಾಗಂತೂ ಬರೀ ಗ್ಯಾಸಿನ ಮ್ಯಾಗ ಕಾಸೇವಿ, ಗ್ಯಾಸಿನ ಮ್ಯಾಗ ಅಂತೂ ಸಹ ಗ್ಯಾಸ್ ಹೋಕೈತೆ, ತಿಂಗಳೂ ಬರೋದಿಲ್ಲ ಗ್ಯಾಸ್. ಇರ್ಲಿ ತಡಿಪ, ಒಂದ್ಸಲ ಇದನ್ನ ಯೋಚನೆ ಮಾಡ್ಬೇಕಾಗಿದ್ದೆ.
ನನ್ನ ಮಗ್ಗರ ತಲ್ಯಾಗ ಬಂತಲ್ಲ.
ಆತಪ್ಪ, ಅದೇನ್ ಮಾಡ್ತೀಯ ಮಾಡು. ಆಮೇಲೆ ಇನ್ನೊಂದು ವಿಚಾರ, ಇವತ್ತು ಮಲ್ಲೇಶಿ ಸಿಕ್ಕಿದ್ದ ಹೊಲ್ದಾಗ.
ಮಲ್ಲೇಶ ಏನಂತ್ರಿ?
ಏನಿಲ್ಲ, ಒಂದ ಎರಡ್ ಮೂರ್ ತಿಂಗಳು ಬಿಟ್ಟು ಉಳ್ದಿದ್ ರೊಕ್ಕ ಕೊಡ್ತೀನಿ ಅಂದಿದ್ರಿ, ಏನಾತು ಅದ್ರದ್ದು ಏನ್ ಸುದ್ದಿನೇ ಇಲ್ಲಲ್ಲ, ಮತ್ತೆ ಯಾವಾಗ ಕೊಡ್ತೀರಿ ಅಂತ ಕೇಳ್ತಾನ. ಏನ್ ಮಾಡೋದು? ಹ್ಮ್ ಈಗ ಈಗ ತಡಿಪ ಒಂದೀಟ್ ಮನ್ಯಾಗ ಹೋಗಿ ಮಾತಾಡ್ಕೊಂಡು ಹೇಳ್ತೀನಿ ಅಂದನಿ, ಆದ್ರೂ ದುಡ್ಡು ಕೊಡ್ಬೇಕಲ್ಲ.
ರೊಕ್ಕ ಕೇಳಿದ್ನ? ಏ ಪುರ್ಸತ್ತಿಲ್ಲ ನಾವು ಕೇಟು.
ಪುರ್ಸೊತ್ತಿಲ್ಲ ಅಂತಿಲ್ಲ, ನೀನ ಒಂದ್ ರೂಪಾಯಿ ಯಾರ್ಯಾರು ಕೊಟ್ಟಿದ್ರ ಇಷ್ಟು ದಿನ ಬಿಡ್ತಿದ್ದೇನ, ಈಗ ಅದಕ್ಕೆ ಬಡ್ಡಿ ಬಿದ್ದೈತಿ. ಮತ್ ನಾ ಅಂತೀನಿ ಸುನಿಲ, ಅದನ್ನ ಬಡ ಬಡ ಕೊಟ್ಟು ಕೈ ತೊಳ್ಕೊಳ್ಳೋದು ಒಳ್ಳೇದು ಅಂತೀನಿ ನಾನು. ಸುಮ್ಮನೆ ಬಡ್ಡಿ ಕಟ್ಕೊಂತ ಕುಂದ್ರ ಬದ್ಲಿ ಏನಂತಿ?
ಅಲ್ಲಪ್ಪ ನೀ ಹೇಳೋದು ಬರಬರಿನೇ, ಕೊಟ್ಟು ಕೈ ತೊಳ್ಕೊಬೋದು. ಹೆಂಗಪ್ಪ ಹೆಂಗೆ ಮಾಡ್ತೀರಿ ಹಂಗಾರ? ಈಗ ಹೊಲನೂ ಇಲ್ಲ, ಆಮೇಲೆ ಜಗಾನೂ ಯಾವ ನಮಗಿನ್ನೂ ಕೊಟ್ಟಿಲ್ಲ, ಗೌರ್ಮೆಂಟ್ನವ್ರು ಅಲರ್ಟೇ ಆಗಿಲ್ಲ. ಅದು ಇನ್ನೂ ಎಷ್ಟು ದಿನ ಆಕೈತಿ ನಮ್ಗೆ ಯಾಕೆ, ಇನ್ನೂ ಈಗ ಕಂಬ ನಡಾಕತ್ತಾರ, ಗಟ್ರ ಮಾಡಾಕತ್ತಾರ, ಇನ್ನೂ ಏನೇನೋ ಕಲೆಕ್ಷನ್ ಇನ್ನೂ ಕೊಡೋದೈತಿ, ಇನ್ನೂ ಅಲರ್ಟ್ ಆಗಿಲ್ಲವು. ಕೆ ಎಚ್ ಪ್ಲಾಟ್ ಅಂತ ಖುಷಿಲೇ ಕೊಟ್ವಿ. ಎರಡು ವರ್ಷ ಅಂದವ್ರು ಏನಪ್ಪ, ಎರಡು ವರ್ಷದಾಗ ಮುಗಿಯಂಗೆ ಏನು ಕಾಣ್ವಲ್ತದ, ಏನು ಮಾಡೋದಪ್ಪ ಈಗ? ಹ್ಞೂ ಈಗ ಹಂಗಾರ ಎಲ್ಲಿದ ಕೊಡ್ಬೇಕಂತ ಮಾಡಿರಿ?
ಅಲ್ಲ ಹಂಗಂದ್ರೆ ಹೆಂಗ ಸುನಿಲ, ಎಲ್ಲಿದ ಕೊಡ್ಬೇಕಂತ ಮಾಡಿರಿ ಅಂತೇಳಿ ನಿಮ್ಮಪ್ಪನ್ ಕೇತಿಯಲ್ಲ, ನಿಮ್ಮಪ್ಪ ಏನ್ ದುಡಿಯಾಕ ಹೋಕನ?
ಮತ್ತು ಹೌದು ಬೇ, ಅಪ್ಪನ ಮಾಡಿರೋ ಸಾಲ ಮತ್ತು ಅಪ್ಪನ ಕೇಳ್ಬೇಕಲ್ಲ ನಾನು.
ಅಪ್ಪ ಮಾಡಿರೋ ಸಾಲ ಇದೇನಿಲ್ಲ ಸುನಿಲ, ಹಿಂಗ್ ಮಾತಾಡ್ತಿ? ಅಲ್ಲ ಮತ್ತೆ ಈಗ ಹಂಗಾರೆ ನೀನ್ ಅದನ್ನ ಕೊಡಲ್ಲ? ಸಾಲ ಮಾಡಿ ನೀನ ಅದೇನೋ ಹೋಟೆಲ್ ಪಾಟೆಲ್ ಮಾಡ್ತೀನಿ ಇದಕ್ಕೆಲ್ಲ ರೊಕ್ಕ ತೆಗೆಸ್ಕೊಟ್ಟಿದ್ದೆ. ಹೋಟೆಲ್ ಮಾಡ್ತೀನಿ ಅಂದಿದ್ದಕ್ಕೆ ನೀವು ತೆಗೆಸ್ಕೊಟ್ಟಿದ್ದು ಐದು ಲಕ್ಷ ಅಂತೆ. ಅದನ್ನ ಅವ್ರು ನನ್ನ ಮುಂದೆ ಹೇಳ್ಯಾರ. ಅದಕ್ಕೆ ಸರಿಯಾಗಿ ಬಡ್ಡಿನೂ ಸೇರಿಸಿ ನಾವು ಕೊಟ್ಟಾತು. ಹ್ಮ್ ಇನ್ ಮಿಕ್ಕಿರೋ ಐದು ಲಕ್ಷಕ್ಕೆ ಬಿದ್ದಿರೋ ಬಡ್ಡಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ ಅತ್ತಿಯರ. ಅದು ಹೆಂಗಾಕೈತಿ ಇವ್ರಿಗೆ ಮಾಡಿದ್ದು? ಏಯ್ ಸಾಲ ಮಾಡ್ದಾಗ ನೀ ಏನು ಇದ್ದೇನ? ನಿನಗೇನು ಗೊತ್ತೈತಿ, ಸುಮ್ಮನೆ ಇರ.
ಅವ ಅಕ್ಕಿ ಇಲ್ಲ, ಅಕ್ಕಿಗೆ ಗೊತ್ತಿಲ್ಲ, ನನಗೆ ಗೊತ್ತೈತಲ್ಲವ. ಅಪ್ಪ ಸಾಲ ಮಾಡಿದ್ದ ಐದು ಲಕ್ಷ ನನಗೋಸ್ಕರ, ಟೋಟಲ್ ನಾವು ಅವ್ರ ಹತ್ರ ಇಸ್ಕೊಂಡಿದ್ದು ಹತ್ತು ಲಕ್ಷ. ಇನ್ನು ಐದು ಲಕ್ಷ ನನ್ನ ಕೈ ಕೊಟ್ಟಿಲ್ಲ. ಅದಕ್ಕೇನು ಅದಕ್ಕೇನು ಜವಾಬ್ ಹೇಳ್ತೀವಿ? ಆ ಐದು ಲಕ್ಷಕ್ಕೆ ನನಗೆ ಏನು ಸಂಬಂಧ ಐತಿ?
ಅಲ್ಲಪ್ಪ ಸುನಿಲ, ಹಂಗಂದ್ರೆ ಹೆಂಗೀಗ?
ಅಲ್ಲ ನಿನ್ ಹೆಂಡತಿ ಮುಂದೆ ಕೇಳ್ತಿಯಲ್ಲ ಅದನ್ನ?
ಆಕಿಗೆ ಎಲ್ಲ ವಿಷಯನೂ ಗೊತ್ತೈತವ. ನಾನು ಯಾವುದೂ ಮುಚ್ಚುಮರಿ ಮಾಡಿಲ್ಲ, ಎಲ್ಲ ಹೇಳೇನಿ, ಹೇಳಲೇಬೇಕಾಕತಿ. ಏನ ಆಕಿ ಅಷ್ಟೊಂದು ಬಿಗ್ ಅಮೌಂಟ್ ಕೊಟ್ಲಿಲ್ಲ, ಬಂದ ತಕ್ಷಣ ಏಳು ಲಕ್ಷ ರೂಪಾಯಿ ಕೊಟ್ಲಕ್ಕಿ. ಸುಮ್ ಸುಮ್ಮನೆ ಕೊಡ್ತಾಳ? ಹೌದಿಲ್ಲ. ಆಕಿಗೆ ಏನಾಗಿತ್ತು, ಯಾಕೆ ಎತ್ತ ಅಂತ ಗೊತ್ತಾದ್ರೆ ತಾನೇ ಆಕಿನೂ ಕೊಡುದು. ಆಕಿಗೆ ಎಲ್ಲ ವಿಷಯ ಗೊತ್ತು.
ಓಹೋ ಹೋ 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 ಹ್ಮ್ ಸರಿಯಪ್ಪ, ಹಂಗ ಆಗ್ಲಿ ಹಂಗಾರ. ಈಗ ಹಂಗಾರ ಆಕಿಗೆ ಎಲ್ಲ ವಿಚಾರ ಗೊತ್ತೈತಿ ಅಂತೇಳಿ ಈಗ ಆಕಿ ಮುಂದೆ ಮಾತಾಡೋದಾದ್ರೆ ಸರಿ, ಆಕಿ ಮುಂದೆ ಮಾತಾಡ್ತೇನೆ. ಐದು ಲಕ್ಷ ರೂಪಾಯಿ ನಿಮ್ಮ ಅಪ್ಪ ಆ ಹೆಂಗ್ಸಿ ಕೊಟ್ಟನ ಇಲ್ಲ, ನಿಂಗೆ ಗೊತ್ತೈತೆ ಇಲ್ಲ? ಹಂಗಂತೇಳಿ ಈಗ ಐದು ಲಕ್ಷ ರೂಪಾಯಿನ ನಿಮ್ಮ ಅಪ್ಪನ ತೀರ್ಸಕತ್ತೆ, ನೀ ಹರಿಬೇಕದನ್ನ ಹಂಗಾರ.
ಈಗ ಸದ್ಯಕ್ಕಂತೂ ನಮ್ಮ ಹತ್ರ ಒಂದ್ ರೂಪಾಯಿ ನೋಡವ. ಈಗ ಸದ್ಯಕ್ಕಂತೂ ರೊಕ್ಕನೇ ಇಲ್ಲ. ಇಲ್ಲದನ್ನ ಎಲ್ಲಿಂದ ಕೊಡುನು?
ಇದು ಒಳ್ಳೆ ಲೆಕ್ಕ ಆತಲ್ಲ. ಈಗ ಹಂಗಾರ ಹಂಗಾರ ನೀವು ಗಂಡ ಹೆಂಡತಿ ಅಂದ್ರೆ ನಾಯಕ್ ಪಾಪ ನಿನ್ ಹೆಂಡತಿಗೆ ಅನ್ಲಿ ಬಿಡು, ನಿನಗ ಹಂಗಾರ ಸಂಬಂಧ ಇಲ್ಲ ಅನ್ನೋದು.
ಅಪ್ಪ, ನನಗೀಗ ಸಂಬಂಧ ಇಲ್ಲಪ್ಪ, ನಾ ಕೊಡುದಿಲ್ಲ. ಆ ಐದು ಲಕ್ಷ ರೂಪಾಯಿ ನೀವೇ ತೀರಿಸ್ಕೋಬೇಕು, ನಿಮಗೆ ಬಿಟ್ಟಿದ್ದು.
ಅಯ್ಯೋ ಅಯ್ಯೋ, ಎಂತ ಮಗ ಹುಟ್ಟಿದೆ ಹೊಟ್ಯಾಗ, ಐದು ಲಕ್ಷ ರೂಪಾಯಿ ಸಂಬಂಧ ಇಲ್ಲ ಅಂತ ಹೇಳ್ತೀಯಲ್ಲ. ಹಂಗಾರ ನಿನ್ನ ಓದಿಸಿ ಬೆಳೆಸಿ ಸಾಕಿ ದೊಡ್ಡವಾಗಿ ಇಷ್ಟೆಲ್ಲ ನಾವ್ ಯಾಕೆ ಪರಿಪಟ್ಲ ಪಡ್ಬೇಕಿತ್ತು? ನಮಗೇನ್ ಸಂಬಂಧ ಇತ್ತು ಸುಮ್ಮನೆ ಇರ್ಬೋದಿತ್ತಲ್ಲ.
ಸರೋಜಾ, ಯಾಕೆ ತಲೆ ಕೆಡಿಸ್ಕೊಂತಿ? ಆತ್, ಐದ್ ಲಕ್ಷ ರೂಪಾಯಿ ನಾನೇ ತೀರಿಸ್ಬೇಕಾ? ಆಗ್ಲಿ, ನಾನೇ ತೀರಿಸ್ತೀನಿ. ಯಾವತ್ತು ತೀರಿಸ್ತೀನೋ ಅವತ್ತು ತೀರಿಸ್ತೀನಿ. ಏನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗಿದ್ರು ಕೆ ಎಚ್ ಪ್ಲಾಟ್ ಆಗತಾವು. ಅವ್ರು ಬಾಳ ಅಂದ್ರೆ ಇನ್ನೊಂದು ವರ್ಷ ಆಗ್ಬೋದು ಹಂಚಕ್ ನಮ್ಗ. ಅಲ್ಲಿ ಮಟ್ಟ ನಾ ಮಲೇಶಿ ಕಡೆ ಟೈಮ್ ತಗೋತೀನಿ. ಟೈಮ್ ತಗೊಂಡು ಇನ್ನೂ ಏಟಕದ್ ಬಡ್ಡಿ ಕೂಡ್ಲಿ, ಅದಕ್ಕೆ ಬಡ್ಡಿ ಕೂಡ್ಲಿ. ಅವನು ಒಂದು ಪ್ಲಾಟ್ ಕೊಡೋದಾದ್ರೆ ಅವ್ನಿಗೆ ಕೊಟ್ಬಿಡ್ತೀನಿ ಒಂದು ಪ್ಲಾಟ್. ಅದ್ರ ರೊಕ್ಕಕ್ಕೆ ಕೊಟ್ಟು ನಾ ಸಾಲ ಬಗೆಹರಿಸ್ಕೊಂತೀನಿ. ಉಳ್ದಿದ್ದು ನಮ್ಮ ಜೀವನಕ್ಕೆ ಮಾರಿ ರೊಕ್ಕ ಇಟ್ಕೊಳ್ಳೋಣ, ನಮ್ಮ ಜೀವನಕ್ಕೆ ಇದಕ್ಕಾರ ಬರ್ತೈತಿ. ಏನಂತಿ ಸರೋಜಾ?
ಅಪ್ಪ, ಅದು ನಿಮಗಷ್ಟೇ ಸಂಬಂಧ ಅಲ್ಲ, ಅದ್ರೊಳಗೆ ನನಗೂ ಅಧಿಕಾರ ಐತಿ.
ಒಂದ್ ರೂಪಾಯಿ ಅಪ್ಪನ ಸಾಲ ತಲೆ ಮ್ಯಾಗ ಹೊತ್ಕೊಳಕ್ ತಯಾರಿಲ್ಲ ನೀನು. ಅಪ್ಪ ಮಾಡಿಟ್ಟಿದ್ದ ಆಸ್ತಿ ಒಳಗ ಅಧಿಕಾರ ಐತಿ ಅಂತ ಬರ್ತೀಯನ? ಮತ್ತ ನೋಡ, ಏನಕ್ಕಿ ನನ್ ಕೈಯಾಗ ಒಂದ್ ರೂಪಾಯಿನೂ ಕೊಡುದಿಲ್ಲ ನಿನಗ. ಅದ್ ಏನ್ ಮಾಡ್ತೀಯ ಮಾಡ್ಕೋ ಹೋಗು. ನೀನ್ ಯಾವಾಗ ಐದ್ ಲಕ್ಷ ರೂಪಾಯಿ ನನಗ್ ಸಂಬಂಧ ಇಲ್ಲ ಅಂದ್ಯೋ, ಅವಾಗ ನನಗ ನಿನಗ ನನ್ನ ಮನಸ್ನ್ಯಾಗ ನಿನ್ನ ಬಗ್ಗೆ ಇದ್ದಿದ್ದ ಭಾವನೆನ ಬದ್ಲಿ ಆತಂತ ತಿಳ್ಕೊಂಬಿಡ.
ಹಂಗಾರಪ್ಪ, ಹಂಗಾರ ಈಗ ಹಂಗಾರ ಬರೋ ಪ್ಲಾಟ್ನೇ ನೀ ನನಗೆ ಅರ್ಧ ಭಾಗ ಕೊಡಲ್ಲ? ಅರ್ಧ ಭಾಗ ಅಲ್ಲ, ಲೆಕ್ಕದಂತ ಪೂರ್ತಿ ನನಗೆ ಬರ್ಬೇಕು ಬಿಡು.
ಯಾಕ ನನ್ಗೊಬ್ಬ ಮಗಳದಾಳ, ನೆನಪೈತೋ ಇಲ್ಲೋ? ಆ ಆಕಿಗೆ ಹೋಗ್ಬೇಕದ್ರಾಗ, ಅದ್ರಾಗ ನಾವ್ ಎಷ್ಟು ಬರ್ದು ಕೊಡ್ತೇವೆ ಅಷ್ಟ್ ಆಕಿಗೆ ಅದು. ಆ
ಅಪ್ಪ, ನೀ ನಾಳೆ ನಿಮಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಗಂಡ್ಮಗ ನಾನ್ ನೋಡ್ಬೇಕಾದವ, ಆಕಿ ಅಲ್ಲ.
ಪಿತ್ರಾರ್ಜಿತ ಸ್ವಯಾರ್ಜಿತ ಅಂತೇಳಿ ಲೆಕ್ಕ ಮಾಡ್ಬೇಡಪ್ಪ ಮಗನ. ಏನ ಹ್ಮ್ ಅಪ್ಪ ನನಗ್ ಕೊಟ್ಟಿದ್ದು ಒಂದ್ ಎಕರೆ, ನಮ್ ಶಿವಲಿಂಗ ಕೊಟ್ಟಿದ್ದು ಒಂದ್ ಎಕರೆನೆ. ಅವ ಏನ್ ಮಾಡಿದ, ಅವ ಒಂದ್ ಎಕರೆ ತಗೊಂಡ. ಅಡ್ಕಿ ತೋಟದಾಗ ಬೆಳಿ ಬಂದ ಮೇಲೆ ಅವ ಒಂದ್ ಎಕರೆ ತಗೊಂಡ, ನಾನು ಒಂದ್ ಎಕರೆ ತಗೊಂಡೆ. ಅಲ್ಲಿಗೆ ಎರಡೆರಡು ಎಕರೆ ಆದ್ವು. ಹ್ಮ್ ಹೌದಾ? ಅದಾದ್ಮೇಲೆ ಇನ್ನೊಂದ್ ಎಕರೆ ಹೊಲ ತಗೊಂಡೆ ನಾನು. ಆ ಒಟ್ಟ ನಮ್ದು ಎಷ್ಟ್ ಎಕರೆ ಐತಿ? ಮೂರ್ ಎಕರೆ ಐತಿ ಈಗ. ಮೂರ್ ಎಕರೆ ಈಗ ಸದ್ದ ಐತಿ. ಆ ಇನ್ನ ಶಿವಲಿಂಗಂದ ಎರಡ್ ಎಕರೆ ಅವ್ನ್ ಅವ್ ಇಟ್ಕೊಂಡ್ ಬಿಡ. ನಂದ್ ಮೂರ್ ಎಕರೆದಾಗ ನಾವು ಬೇರೆ ಬೆಳೆ ಬೆಳಿತಿದ್ವಿ, ಇದು ಮಾಡ್ತಿದ್ವಿ, ಆತು ಹೋತು. ಈಗ ಕೆ ಎಚ್ ಬಿಗೆ ಅಕ್ವೇರ್ ಆಗಿರೋದು ಯಾವ್ದು? ನಾ ತಗೊಂಡಿರೋ ಎರಡ್ ಎಕರೆ ಅಕ್ವೇರ್ ಆಗೈತಿ, ಹೌದಾ? ಹಿರಿಯರಿಂದ ಬಂದಿತ್ತು ಒಂದ್ ಎಕರೆ ಅಕ್ವೇರ್ ಆಗಿಲ್ಲ. ಅದು ಹೊಲ ಇದ್ದಂಗೆ ಐತಿ. ಊರಾಗ ನಡ್ಬರ್ಕ ಹೊಲ ದಾಟಿ ಹೊಲದಾಗ ಹೋಗ್ಬೇಕು, ಹೊಲ ದಾಟಿ ಹೊಲದಾಗ ಹೋಗ್ಬೇಕು, ಅದಕ್ಕಂತ ಸಪ್ರೇಟ್ ರೋಡ್ ಇಲ್ಲ. ಏನ ಅದ್ ಹಂಗೆ ಐತಿ. ಈಗ ಅಕ್ವೇರ್ ಆಗಿರೋದು ನನ್ನ ಎರಡ್ ಎಕರೆ ಹೊಲ, ಅದು ಸ್ವಂತ ನಂದದ, ನಾವು ದುಡ್ಡು ತಗೊಂಡಿರೋ ಹೊಲ ಅವು. ಏನ
ರೊಕ್ಕನ ಇಲ್ಲ ರೊಕ್ಕನ ಇಲ್ಲ ಅಂತಿದ್ದಲ್ಲಪ್ಪ.
ಹಾ, ಲಾಸ್ ಆಗೈತಿ ಇದಾಗೈತಿ ಅಂದ್ರು ನಾ ಹಂಗ ತಗೊಂಡಿದ್ನ ಹೇಳೋದನ್ ಕಡಿಮೆ ಸಿಕ್ಕಾಗ. ಪಾಲ್ ಬೇಕಾ? ಹ್ಮ್, ನಿಮ್ಮ ಅಜ್ಜನಿಂದ ಬಂದಿದ್ ನನಗೆ ಒಂದ ಎಕರೆ ಹೊಲ ಏನ? ಹಾ, ಅದ್ರಾಗ ಪಾಲ್ ತಗೋ, ಅದ್ ಏನ್ ತಗೊಂತೀಯ ತಗೋ. ಅದ್ರಾಗ ನಿನಗರ್ಧ ಪಾಲು, ಆಕಿಗರ್ಧ ಪಾಲು. ಇವೆರಡು ನಾನು ಇವೆರಡು ನಾನ್ ನಾನ್ ನಾನು ದುಡಿದು ತಗೊಂಡಿರೋಂತ ಎರಡು ಎಕರೆ ಹೊಲ ಅದು. ಏನ ಅದು ಕೆ ಎಚ್ ಬಿಗೆ ಹೋಗೈತಿ. ಅದ್ರೊಳಗಿರೋ ಇಂಚ್ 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 ಜಗಾನು ಅದಕ್ಕೆಲ್ಲ ಸಂಬಂಧ ನಾನಾದೇನಿ. ಅದ್ರದ್ದೆಲ್ಲ ಪೂರ್ತಿ ಹೊಣೆಗಾರಿಕೆ ನಂದ ನನ್ನ ಹೆಂಡತಿದ್ ಇಬ್ಬರದ ಇರೋದು ಏನ.
ಯಪ್ಪ, ನಿಮ್ಮ ನಂತರ ಅದು ನನಗ ಬರ್ಬೇಕಲ್ಲ, ಯಾಕಂದ್ರ ಅದ್ರ ವಾರಸ್ದಾರ ನಾನ ಹಾಕೇನಿ. ಖಾಲಿ ಊರ್ ನಡಕ ಹೊಲದ ನಡಕಿರುವಂತ ಹೊಲ ತಗೊಂಡ್ ನಾ ಏನ್ ಮಾಡ್ಲಿ? ಒಂದು ಅದೇನ್ ಕಿಮ್ಮತ್ ಬಾಳ್ತತಿ?
ನೋಡು, ನಿನ್ ಜೊತೆಗೆ ನಾನು ಮಾತಾಡಕ್ ಆಗಲ್ಲ. ಏನ ನೀನು ನಮ್ಮ ತಂದೆ ತಾಯಿನ ನೋಡ್ಕೊಳಲ್ಲ ಅಂದ್ಮೇಲೆ ನಿನಗೆ ಯಾಕೆ ಕೊಡ್ಬೇಕ ನಾನು? ಆ ನೀ ಮಾತಾಡಿದ್ ಮಾತು ಹೆಂಗಿತ್ತು ಈಗ ಇಷ್ಟತನ? ನಾಳೆ ಸಾಯಂಕಾಲಕ್ಕ ಒಂದು ಕೈಯಾಗ ನೀರ ಬಿಟ್ಟಿಯ ನೀನು?
ಅಕ್ಕಿ ಗಂಡನ ಮನ್ಯಾಗ ಆರಾಮದಾಳೆಪ್ಪ. ಆಕಿಗೆ ನೀ ಮಾತ್ರ ಇಲ್ಲಿದ ಏನು ಕೊಡಂಗಿಲ್ಪ. ಈಗ ಹೇಳೇನ್ ಮತ್ ನಾನು ಎಲ್ಲಾ ನನಗೆ ಸಿಗ್ಬೇಕು.
ಅಯ್ಯೋ ದೇವ್ರೆ, ಎಂತ ಇಸ್ಗಾತ್ಕದನ್ರಿ ಇವ.
ನನಗ್ ಗೊತ್ತಲೇ ಇವಂದು ಹೊಲಸು ಬುದ್ಧಿ ನನಗ್ ಗೊತ್ತು. ಅದಕ್ಕ ನಾನು ಶಾಣೆತನ ಮಾಡಿದ್ದವಾಗ. ಹ್ಮ್ ನೋಡು ಎಂತ ನೀಚದನ, ಇಂಥ ಮಗನ್ ಹಡ್ದು ಕುಂತಿ ನೀನು. ಅಲ್ಲ, ನೀನು ಹೊಟ್ಟೆಗೆ ಇನ್ನೆಂತ ಹುಟ್ಟತಾವ್ ಬಿಡು. ಮಗಳಿಗೆ ಕೊಡ್ಬೇಡ ಅಂತಾನ, ಸ್ವಂತ ತಂಗಿಗೆ ಅನ್ಯಾಯ ಮಾಡಕ್ ಹೊಂಟಾನ.